ನನ್ನೆಲ್ಲಾ ಪ್ರೀತಿ ವೀಕ್ಷಕರಿಗೆ ಮೊದಲನೇದಾಗಿ ನಮಸ್ಕಾರ. ಮರು ಮದುವೆ ಅನ್ನೋ ವಿಡಿಯೋ ನಿನ್ನೆಗೆ ಮುಗೀತ್ರಿ. ಇವತ್ತ ಹೊಸ ಕಥೆಯನ್ನ ಶುರು ಮಾಡ್ತಾ ಇದ್ದೀವಿ. ಇಲ್ಲಿವರೆಗೂ ಮೂಡಿ ಬಂದ ಎಲ್ಲಾ ಕತೆಗಳಿಗೂ ಹೆಂಗ್ ಸಪೋರ್ಟ್ ಮಾಡಿರಿ, ಈ ಕತೆಗೂ ಕೂಡ ಹಂಗ ಸಪೋರ್ಟ್ ಮಾಡ್ರಿ ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊತೇನೆ. ಹಂಗ ಈ ವಿಡಿಯೋದಾಗ ಬರುವಂತ ಪ್ರತಿ ಒಂದು ಪಾತ್ರಗಳು ಹಾಗೂ ಕತೆಗಳು ಕೇವಲ ಕಾಲ್ಪನಿಕ. ಇದರಲ್ಲಿ ಬರುವಂತ ಪಾತ್ರ ಯಾವ್ದ ವ್ಯಕ್ತಿಗೆ ಅಥವಾ ಯಾವ್ದ ಕತೆಗೂ ಸಂಬಂಧಿಸಿದ್ದಲ್ಲ, ಕೇವಲ ಕಾಲ್ಪನಿಕ. ಮನೆಗೆ ಹೊಸದಾಗಿ ಮದುವೆಯಾಗಿ ಬಂದಾಗ ಈ ಮನ್ಯಾಗ ನಾ ಇನ್ ಹೆಂಗ್ ಜೀವನ ಮಾಡ್ತೀನಿ ಅಂತ ವಿಚಾರ ಮಾಡ್ಕೊಂತ ಇದ ಕಂಬಕ್ಕ ಕುಂದಿರ್ತಿದ್ದೆ. ದಿನ ಕಳೆದಂಗ ಈ ಮನಿದ ಒಂದು ಭಾಗನ ಆದೆ. ದಿನ ಬರಾಕ ಏನ್ ತಡ ನೋಡು, ಸಸಿ ಇದ್ದಕಿ ಒಮ್ಮಿದ್ದೊಮ್ಮಿಕ್ಲೆ ಅತ್ಯಾದ್ಯ. ಅದು 3 ಮಂದಿ ಸಸ್ಯಾರ್ಗೆ ಅತ್ಯಾಗೇನಿ.
ಏ ಡುಮ್ಮಿ, 3 ಮಂದಿ ಸ್ವಸ್ತ್ಯಾರ್ಗೆ ಅತ್ತೆ ಆಗೋದು ದೊಡ್ಡದಲ್ಲ. ಹೊಸ್ತಾಗಿ ಬಂದು ಸ್ವಸ್ತ್ಯಾರ್ ಕೂಟ ಚಂದಗೆ ಬೆರೆತು ಅತ್ಯಾಗ, ಇಲ್ಲಂದ್ರ ಸ್ವಸ್ತ್ಯಾರ್ ಬಾಯಾಗ ಅತ್ತೆಲ್ಲ ಕತ್ತಿ ಅಕ್ಕಿ.
ಏನಂದಿ?
ಐದು ರಾವುನ ಇದು ಹಿಂಗ್ಯಾಕ ನಾಯಿ ಮೂಸ್ದಂಗ ಮೂಸಾ ಕುಂತತಿ.
ಥೂ, ಕುಡ್ದು ಗಿಡ್ದು ಬಂದಿಯೇನ ಊರ್ ಮೂಳಿ?
ಈ ಹಳಬಿಟ್ಟಿ ಮಗಳು ಕುಡಿದ್ ಬಂದಾಗ ಬಾಯಾಗ ಬಾಯಿ ಇಟ್ಟು ಮಾತಾಡ್ತಾಳ. ಪಾಪ ಹೊಸ್ತಾಗಿ ಸ್ವಸ್ತ್ಯಾರ್ ಬಂದಾರ, ಅವ್ರ ಮುಂದ ಕುಡಿಯೋದ್ ಬೇಡ ಅಂತ ಒಂದು ತಿಂಗಳಾತ ನನ್ನ ಚಟಾನ ಹತಿ ಹಿಡ್ಕೊಂಡು ಕುಡ್ದಿಲ್ಲ. ಇಷ್ಟಿದ್ದು ಇದ್ರ ರೌನ ಇದಕ್ಕ ಕುಡ್ದಿದ್ದ ವಾಸನಿ ಎಲ್ಲಿಂದ ಬಂದಿರ್ಬೇಕ ನೋಡ್ರಿ. ನಾನು ಸುಳ್ಳು ಹೇಳ್ದಂಗ ಆಕತಿ. ಬೇಕಾರ ನಿಮಗ್ ಎದುರಿಗೇನ ಮ್ಯಾಜಿಕ್ ತೋರಿಸ್ತಾನಿ.
ಅತ್ತ ಹೊಳ್ಳಿ ಏನ್ ಮಾಡ್ತಿದ್ದಾನ?
ಇಲ್ಲಿ ನೋಡ್ಲಿ, ನಾನ ಮೊದ್ಲ ಕುಡಿಯೋದು ಬಿಟ್ಟಾನಿ, ಏನ ಕುಡಿದು ಬಂದಿಲ್ಲ.
ಅದಕ್ಕ ಈ ನಮನಿ ಹೊಲಸ್ ನಾರಕತ್ತತಿ ಬಾಯಿ.
ಈ ಸರಿ ನೋಡು,
ಅಲ್ಲ, ಆಗಲ್ ನೋಡಿದ್ರ ಕೆಟ್ಟ ಹೊಲಸ್ ವಾಸನೆ ಬರಾಕತ್ತಿತ್ತ, ಈಗೇನಿದೆ ಘಮ ಘಮ ಅನ್ನ ಕುಂತತಿ.
ನೋಡಿದ್ರಿಲ್ಲ, ನಾ ಕುಡಿದು ಬಂದ್ರ ನೋಡ್ರಿ ಆಕಿಗೆ ಚಲೋ ವಾಸನಿ ಬರ್ತತಿ. ನಾ ಏನಾರ ಕುಡಿಲಾರ್ದ ನಿಚ್ಚಳಿದ್ ಬಂದ್ಯಾ ಆಕಿ ನನ್ನ ಹುಚ್ಚ ಹಿಡಿಸ್ತಾಳ. ಆಕಿ ಮೂಗು ಒಂದ್ ಅಳತಿ ನನ್ನ ಶೇರ್ಯಾಕ ದಡ್ಡ ಬಿದ್ದು ಬಿಟ್ಟತದ ನೋಡ್ರಿ. ಮತ್ತ ಇವ ಯಾವ ಊರ್ ಗೌಡಲೇ ಇವ, ಕೆಟ್ಟ ಕುಡುಕ್ ಸುಳೆ ಮಗ ಅಂದ್ಗಿಂದಿರ್. ಮತ್ತ ನಾನು ನನ್ನ ಜನ್ಮದ ಸಂಬಂಧ ಕುಡಿಯಂಗಿಲ್ಲ, ನನ್ನ ಹೆಂಡತಿ ಸಂಬಂಧ ಕುಡಿತೇನಿ. ಇಡೀ ಜಗತ್ನ್ಯಾಗ್ರಿ ಹೆಂಡತಿ ಟಾರ್ಚರ್ ತಡಿಲಾರ್ದ ಕುಡಿಯೋ ಗಂಡಸರ್ನ ನೋಡೇನಿ. ಮದುವೆ ಆಗ್ಲಾರ್ದವ್ರು ನಾವು ಹೆಂಡತಿ ಕೈಯಾಗಿಂದ ರೊಟ್ಟಿ ತಿಂತೇವೆ ಇಲ್ಲ ಅಂತ ಹೇಳಿ ಚಿಂತಿ ಹಚ್ಕೊಂಡ ಹೆಂಗಸನ ಕಡಿಮೆ ಮಾಡ್ಕೊಳಕ ಕುಡಿಯೋದ್ ನೋಡೇನ್ರಿ. ನಂದೇನ್ ಕರ್ಮ ಕೇಳ್ತೀರಿ, ನನ್ನ ಹೆಂಡತಿಗೆ ನಾ ಕುಡುಕಲ್ಲ ಅಂತ ತೋರ್ಸಾಕ ಅವನವನು ದಿನಾ 100 ರೂಪಾಯಿ ಕುಡೋದ್ ಬರ್ಬೇಕ್ರಿ. ಅಲ್ರಿ, ಜಗತ್ನ್ಯಾಗ ಯಾ ಮನುಷ್ಯಾಗ ಇಂಥ ಟೆನ್ಷನ್ ಐತಿ? ಕುಡುಕಲ್ಲ ನಾನು ಸಾಚ ಅಂತ ತೋರ್ಸಾಕ ದಿನಾ 100 ರೂಪಾಯಿ ಖರ್ಚು ಮಾಡವ ಯಾ ಗಂಡಸದಾನ್ರಿ? ಅವ್ ಏನಾರ ಇದ್ರ ಜಗತ್ನ್ಯಾಗ ನಾನ ಒಬ್ಬನ ಯೂನಿಕ್ ಪೀಸ್ ಅಂತವ ಈ ಜಗತ್ನ್ಯಾಗ ಯಾರ ಇದ್ರ ನಾನ ಒಬ್ಬನ ನೋಡ್ರಿ, ಮಾಸ್ಟರ್ ಪೀಸ್.
ಹೋಗ ಮಾರಾಯ, ಇಷ್ಟಕ್ಕೆಲ್ಲ ಕಣ್ಣಾಗ ಯಾಕ ನೀರ್ ತುಂಬ್ಕೊಂಡಿ? ಅಯ್ಯ, ನೀ ಕುಡ್ದಿಲ್ ತಗೋ, ಬಾಯಾಗಿಂದ ಘಮ ಘಮ ವಾಸನೆ ಬರಾಕುಂತತಿ.
ಆ ಆ ತಗೋ, ನಾ ಒಂದಿಟ್ ಕೆಲಸ ಐತಿ, ಹೋಗಿ ಬರ್ತಾನಿ.
ಆದ್ರೂ ನಾ ಬಂದಿಂದ ಈ ಮನಿ ಅರ್ಧ ಸುಧಾರ್ಸೇತಿ. ಮದ್ವಿಕ್ಕಿಂತ ಮುಂಚೆ ಯವ್ವ, ಮದ್ವಿಕ್ಕಿಂತ ಮುಂಚೆ ರಗಡ ಕುಡಿಯವ. ನಾನ ನೋಡ ಯವ್ವ, ಬೈದು ಬೈದು ಸುಳ್ಳ ಪಳ್ಳನ ನಿನ್ನ ಬಾಯಿ ನಾರ್ತತಲ್ಲ ಅಂದ್ ಬಿಡ್ತಾನೆ. ಹಿಂಗಂದ್ ಕೂಡ್ಲೇನ ತಾನ ಶೇರೆ ಕುಡಿಯೋದು ಬಿಡ್ತಾನ. ಹಿಂಗಾಗಿ ಅರ್ಧ ಕುಡಿಯೋದು ನಾನ ಬಿಡ್ಸೇನ್ ನೋಡ್ ನನ್ನ ಮದುವೆಯಾಗಿಂದ.
ಅವಳೈಕಿನ ಸ್ವಸ್ತ್ಯಾರ್ ಕೂಟ ಹೆಂಗ್ ಹೊಂದ್ಕೊಂತತಿ ಏನ? ಹೊಂದ್ಕೊಂಡ್ಲು ಚಲೋ. ಮೂರ್ ಮಂದಿ ಸ್ವಸ್ತ್ಯಾರ್ ಕೈಯಾಗಿಂದು ಎರಡು ಕೈಲಿ ರೊಟ್ಟಿ ತಿಂತಾಳ. ಇಲ್ಲಂದ್ರ ಒಂದ ಮನ್ಯಾಗ ಮೂರ್ ಒಲಿ ಹೂಡ್ತಾರ ಅಷ್ಟ.
ಅಷ್ಟ ಅಲ್ರಿ, ನಾ ಹೊಸ್ತಾಗಿ ಮದುವೆಯಾಗಿ ಬಂದಾಗ ನಮ್ಮತ್ತಿ ಕಿವಿ ಒಂದು ಚಂದ ಕೇಳಿಸ್ತಿದ್ದೇ ಇಲ್ಲ. ಚಂದಗೆ ಅನ್ನಕೇನ್ರಿ, ಒಟ್ಟ ಕೇಳಿಸ್ತಿದ್ದೇ ಇಲ್ಲ. ಒಂದ್ ನಮನಿ ಗ್ವಾಡಿ ಎಂದ ಈ ಮನಿಗೆ ಬಲಗಾಲಿಟ್ಟು ಒಳಗ್ ಬಂದ್ಯಾ, ಅವಾಗ ನೋಡ್ರಿ ನಮ್ಮ ಅತ್ತಿ ಕಿವಿ ಒಂದ್ ಇಟೀಟ ಇಟೀಟ ಕೇಳ್ಸಾಕ್ ಚಲುವಾಗಿದ್ದ. ಈಗ ಅನ್ಕರು ಪೂರ್ತಿ ನಿಚ್ಚಳ ಕೇಳಿಸ್ತಾವ. ಲಕ್ಷ್ಮಕ್ಕ, ಅಯ್ಯ ಬಾರ್ಲೇರಿನವ, ಮದುವೆ ಆಗಿಂದ ನಮ್ಮ ಮನಿ ಕಡೆನ ಹಾದಿಲ್ಲಲೇ. ಆ ಅದು ಲಕ್ಷ್ಮಕ್ಕ, ಅಯ್ಯ ಬಾರ ಪಾತವ ಪರವ ಪರಕ. ಯವ್ವ, ಎಷ್ಟು ಓದಿರ್ಬೇಕು ಬೇ ನಿನ್ನ? ಯವ್ವ, ಪಾತಿರ ಅದಾವ, ಕಿವ್ಯಾಗ ಯಾವಾಗಿದ್ರು ಸುತ್ತಾರ್ಕೊಂಡಿರ್ತಾಳ. ಅಲ್ಲೇ ಮೀನಾಕ್ಷಿ, ಜೋರಿಗೆ ಒದ್ರಬಾರ್ದನ? ನನ್ ಕೇಳೇ ಇಲ್ವಾ? ಕೇಳಿದ್ರ ಓ ಅಂತಿದ್ನಿ. ಬಾರ ಮೀನಾಕ್ಷಿ. ಅಲ್ಲ ರೀ ಮೀನಾಕ್ಷಿ ಇಂದು ಅಕ್ಕ, ನಿಮ್ದಕ್ಕ ಬಿ ಮತ್ತ ಲಕ್ಷ್ಮೀ ದಕ್ಕನ್ ಮನಿಗ್ ಬರಾಕ್ ಕುಂತೀರಿ ಇಲ್ರಿ? ಮತ್ತ ಒದರ್ಬೇಕ್ಯಾಕ? ಸುಮ್ಕ ಬರಾಕ ಬರಂಗಿಲ್ಲ ಏನ್ರಿ? ಹೋಗ ಯವ್ವ, ನಮ್ಮ ಮನಿ ಕಡೆ ಇರೋ ಮಂದಿ ಹೊರಗ ಬರಂಗಿಲ್ಲ ಲೇ ಪಾತವ. ನನಗರ ಮಂದಿ ಅನ್ನೋದು ಬಗ್ಗೆ ನೋಡ್ವಾ. ಏನ ಮಂದಿ ಕೂಟ ಮಾತಂದ್ರ ಇನ್ನೂ ಬಗ್ಗೆಲೇ. ದಾರ್ಯಾಗ ಬರ ಮುಂದ ಒಟ್ಟು ಏನಾರ ಹೊಟ್ಯಾಗಿಂದ ಬಾಯಾಗಿಂದ ಒಟ್ಟು ವಿಚಾರ ಮಾತಾಡ್ಕೊಂತ ಹೋಗ್ಬೋದು ಅಂತ ಒದರಿದ್ ನೀವ ಅಷ್ಟ, ಮತ್ತೇನು ಇಲ್ಲ. ಯಾಡು ಅತ್ತಿ ಸೊಸಿ ಕೆಟ್ಟ ಕನಗೇಡಿವ. ಒಬ್ಬರನ್ನು ಕರಿಯಂಗಿಲ್ಲ, ಕುಡ್ಸಂಗಿಲ್ಲ, ತಿನ್ಸಂಗಿಲ್ಲ. ಅಂತ ಕುತ್ಕೊಂಡು ಯಾರು ಮಾತಾಡ್ತಾರ ಇವ್ರನ್ನ? ಮಂದಿ ಬಗ್ಗೆ ಆಗ್ಯಾವಂತ ಅದಕ್ ಬರ್ತಾಳಕಿ ಮಂದಿದಕ್ಕೆ ಬರೀ ಸುದ್ದಿ ತಗೊಳಾಕ. ರೇಣಿ, ಈ ಪಾರವಾತ, ಈ ಮೀನಾಕ್ಷವ್ವಾತ, ಯಾಡು ಒಂದ ಜಾತಿವ ಯವ್ವ. ಕೆಟ್ಟ ಜೀನ ಹಂಕ ನೋಡ್ಲಿ. ಯಾಡು ಮಂದಿ ಜಿಬ್ರ. ಮೀನಾಕ್ಷವ್ವ ತಮ್ಮ ಹೊಟ್ಟಿಗೆ ತಾನು ಮಾಡ್ಕೊಂಡ್ ತಿಂತಾಳ, ಆದ್ರ ಪಾರಿ ಅಕ್ಕಿಕ್ಕಿಂತ ಮಿಕ್ಕದಕಿವ. ಮಂದಿದ ತಿಂದು ಮಂದಿದ ಭಾಷೆನಂತಾಳ. ಯವ್ವ, ಕೇಳ್ತೀಯನ ಲಕ್ಷ್ಮಕ್ಕ? ಪಾರಿದ ಹೇಳಾಕ್ ಕುಂತ್ರ ಯವ್ವ ಏಸ್ ಕತಿ ಆಕವ ಏನ ನೋಡ್ವ. ಖರೆ ಐತಿವ. ಲಕ್ಷ್ಮಕ್ಕ, ನಿಮ್ ಸಸ್ಯಾರ ಎಲ್ಲದಾರವ? ಬಂದಿಲ್ಲ ಏನ ಇನ್ನೂ ಎದ್ದಿಲ್ಲ? ಅಯ್ಯ ಮೀನಾಕ್ಷಿ, ಬಂದಿಲ್ಲ ಯಾಕ? ಬಂದು ದೇವ್ರು ದಿಂಡ್ರು ಎಲ್ಲ ಮುಗ್ದತಿ, ಈಗ ಮತ್ತ ದೇವ್ರಿಗೆ ಹೋಗ್ಯಾರಂತ. ಅಯ್ಯ ಪಾರಕ್ಕ, ದೇವ್ರು ದಿಂಡ್ರು ಮುಗ್ದತಿ ಅಂದಿ, ಮತ್ತ ದೇವ್ರಿಗೆ ಹೋಗ್ಯಾರ? ಅಯ್ಯ ತಂಗಿ, ಗಂಡನ ಮನಿ ದೇವ್ರು ದಿಂಡ್ರು ಮುಗ್ದಾವು. ತವ್ರ ಮನಿಯರು ಅವ್ರ ಮಂದಿಯವ್ರಿಗೆ ಗಂಡ ಹೆಂಡತಿನ ಕರ್ಕೊಂಡ್ ಹೋಗ್ಯಾರ. ಅಲ್ಲೋ ಲಕ್ಷ್ಮಕ್ಕ, ನಮ್ ಬೀಗ್ರು ಹಂಗ ಹಿಂಗ ಅಂದು ಇಷ್ಟುದ್ದ ಜಂಬ ಕೊಚ್ಕೊಂತಿದ್ದೀವ. ಈಗೇನ ಹೇವ, ಬರೇ ಮಗಳನ್ನ ಹಳ್ಯಾರ್ನ ಅಷ್ಟ.
ಕರ್ಕೊಂಡು ಹೋಗ್ಯಾರನ? ಯಾಕ ನಿನ್ನೊಬ್ಬಕಿನ ಕರ್ಕೊಂಡು ಹೋಗ್ಬೇಕಿಲ್ಲ? ಏನ ಕರ್ದಾರ ಏನ ನೀವಲ್ಲಂದಿಯ? ಹಡಿಬಿಟ್ಟಿರದಳವ, ತಿನ್ನೋದು ಉಣ್ಣದ್ರಾಗ ಕೆಟ್ಟ ಜಿಬ್ಬು ಮೂಳಿ, ಮಂದಿ ಉಸಾಬರಿ ಕೆಬರದ್ರಾಗ ಬಾರಿ ಉದಾರ ಮನಸ್ಸಿನ ಅದಾಳ. ಒಂದೀಟ್ ಎಳಿನೂ ಬಿಡಂಗಿಲ್ಲ, ಹಂಗ ಕೆದ್ರಕ್ಕೆ ಕೆದ್ರಕ್ಕೆ. ಈಕಿದು ಮೀನಾಕ್ಷ ಒಂದು ದೊಡ್ಡ ಕತಿ. ಯಾಕ ಲಕ್ಷ್ಮಕ್ಕೇನ್ರ ಅವ್ರನ್ನ ಕರ್ಕೊಂಡು ಹೋಗಿದ್ಲನ ಅಕ್ಕಿ ಮಂದಿ ಅವ್ರಿಗೆ? ಲಕ್ಷ್ಮಕ್ಕ ಅಕ್ಕಿ ಕೆದ್ರಕಿ, ಈಕಿ ಹಿಂದ್ಗುಟ ಸೋನಕಿ. ಆ ಮುಂದೆ ರೇಣಮ್ಮ ಯಾರೋ ಅಡ್ನಾಡಿ ಮೂಳ್ಯಾರ. ಅಯ್ಯೋ ಪಾರಕ್ಕ, ಲಕ್ಷ್ಮಕ್ಕ ಬೀಗರ್ನ ತನ್ನ ಮಂದಿಯವ್ರಿಗೆ ಕರ್ಕೊಂಡು ಹೋಗಿಲ್ಲ. ಹೋಗ ಯವ್ವ ಮೀನಾಕ್ಷವ್ವ, ಗಾಡಿ ಮಾಡಿದ್ರ ಮತ್ತ ಓಣ್ಯಾಗ ನಮ್ಮನ್ನ ನಿಮ್ಮನ್ನ ಮಂದಿ ಕರಿಬೇಕು, ಖರ್ಚು ಹೆಚ್ಚಿಗೆ ಆಕತಿ. ಅದಕ್ಕ ಮಂದಿಯವ್ರಿಗೆ ತಾನು ಹೋಗಿಲ್ಲ, ಅವ್ರನ್ನ ಗಂಡ ಹೆಂಡತಿನ ಬೈಕ್ ಮೇಲೆ ಕಳ್ಸಾಳ. ಆ ಬೈಕ್ ಮೇಲೆ ಎಡ ಮಂದಿ ಗಂಡ ಹೆಂಡತಿ ಕಳ್ಸಾಳ. ಅಯ್ಯಯ್ಯ, ಮಂದಿಗೆ ಜಿಬ್ರು ಜಿಪ್ಪಣರು ಅಂತ ಹೊಯ್ಕೊಂತ ಒಂದಾತಿ. ಮತ್ತೀಕಿ ಆ ಮದ್ಮಕ್ಕಳನ್ನ ಕಾರ್ನ್ಯಾಗ ಕರ್ಕೊಂಡು ಹೋಗ್ತಾರವ ಮಂದಿಯವ್ರಿಗೆ. ಈಕಿದೇನ ಯವ್ವ ಜಿಬ್ರಕ್ಕಿಂತ ಅಚ್ಚಕಾದ್ಲಲ್ಲ, 100 ರೂಪಾಯಿ ಪೆಟ್ರೋಲ್ ಹಾಕಿ ಬೈಕ್ ಮೇಲೆ ಕಳಿಸ್ಕೊಟ್ಟಾಳ. ಅರೇ ಈ ಮೀನಾಕ್ಷಿಂದು ಅಕ್ಕ, ಈ ಪಾರಂದು ಅಕ್ಕ ಕೆಟ್ಟ ಹರಾಮಿಗಾದಾರ ನೋಡ್ರಿ. ನಮ್ದಕ್ಕ ಬಿ ಲಗ್ನದಾಗ ಉಳ್ದಿದ್ದ ಸ್ವೀಟ್ಗ ಉಂಡಿಗ ಮತ್ತ ಖರ್ಚಿಕಾಯಿಗ ಏನ ಏನಂದ್ರ ಏನ ಸ್ವಲ್ಪ ಸ್ವೀಟ್ಗ ಕೊಡ್ತಾರಂತ ಬಂದೇರಿ. ಇವ್ರ ಎರಡು ಮಂದಿಗ ಆದಿ ಇದು ಮಾತಾಡಿ ಆ ಲಕ್ಷ್ಮೀ ಅಕ್ಕಂದ ಮೂಡ್ ಆಫ್ ಮಾಡಿದ್ರು. ಅವ್ರು ಚಾನು ಕೊಡಂಗಿಲ್ ಬಿ, ಮತ್ತೆ ಸ್ವಲ್ಪ ಸ್ವೀಟನ್ನು ಕೊಡಂಗಿಲ್ಲ. ಅಲ್ಲ, ಲಕ್ಷ್ಮೀದು ಅಕ್ಕಂದ ಸಸಿಗ ಮಗಾಗ ಅವ್ರದ ಗಾಡಿ ತಗೊಂಡ ಅವ್ರದ ದೇವರ್ಗ ಹೋಗ್ಯಾರು, ಮತ್ ಇವ್ರಿಗೆ ಯಾಕೆ ಸಂಕಟ ಬೀಳ್ತೈತಿ? ಅಯ್ಯ ಪಾರಕ, ಮಂದಿದ ಆಚಾರ ಹರಿಯೋದು ಬಿಡು. ಗಾಡಿ ಮಾಡಿ ಮಂದಿ ಕರ್ಕೊಂಡು ಹೋಗುವಂತ ಕಾಲ ಉಳಿದಿಲ್ಲ ಈಗ, ಎಲ್ಲ ದುಬಾರಿಗೈತಿ, ಉರುದು ಹೇಳ್ತತಿ. ಆ ಅಂತದ್ರಾಗ ಅಷ್ಟು ಧಾಮ್ ಧೂಮ್ ಅಂತೇಳಿ ಮದ್ವಿ ಮಾಡ್ಯಾರ, ಇನ್ನು 15 ದಿನ ಆಗಿಲ್ಲ. ಮತ್ತೇನೈತಿ, ಗಾಡಿ ಮಾಡಿ ಹುಯ್ ಅಂತ ಮಂದಿ ತಗೊಂಡು ದೇವ್ರಿಗೆ ಹೋಗಾಕ. ಕರೆಕ್ಟ್ ಹೇಳ್ದಿ ನೋಡ್ಲೇರೇನವ. ಆ ಮತ್ತೇನೈತಿ, ಏನ ಲಗ್ನ ಆಗಿದ್ದು ಮದುಮಕ್ಕಳು ಹೋಗಿ ಬರೋದು ನೇಮ ಐತ್ವಾ. ಇಬ್ಳಾರ ಹೋದ್ರ ಯಾಕ ದೇವ್ರು ಆಶೀರ್ವಾದ ಮಾಡಾಕ ಒಲ್ಲೆಂತ ನನ ಲಕ್ಷ್ಮಕ್ಕ? ಆದ್ರೂ ಭಾರಿ ಸಿಟ್ಟ ಬಂತ್ ಬಿಡವ. ತಡಿಯ ಪರಕ, ಈ ವರ್ಷ ಲಕ್ಷ್ಮಕ್ಕನ ಮಕ್ಕಳದು ಮದುವೆ ಆತ. ಆ ಇನ್ನ 2 ವರ್ಷ ಬಿಟ್ರ ನಿನ್ನ ಮಕ್ಕಳ ಮದುವೆ. ನೀನ ಏಟ್ ಅಡಿಗೆ ಮಾಡಿಸಿ ಓಡಾಡಿ ಮದುವೆ ಮಾಡ್ತೀಯ ನೋಡ್ತೇವಿ. ಎಂತ ಗಾಡಿ ಮಾಡಿ ಮಂದಿ ಕರ್ಕೊಂಡು ದೇವ್ರಿಗೆ ಹೊಕ್ಕಿ ಅನ್ನೋದನ್ನು ನೋಡ್ತೇವಿ. ರೇಣಿ ಮೆಂಡ್ರಿ ಹಗರಿಲಿಕ್ಕೆ ಏನ ಎಲ್ಲದ್ರಾಗು ನಂದೊಂದ್ ಎಲ್ಲಿ ಇಡ್ಲಿ ಅಂತ ಬಂದ ಬರ್ತಾಳ ಬಗ್ಗಾಕ ಊರು ಬಗ್ಗಾಣಿ. ಈ ರೇಣುಗ ತನ್ನ ಮನಿದಲ್ದ ಮತ್ತ ಲಕ್ಷ್ಮಕ್ಕನ ಮನಿದು ಬಲು ಬೇಕ. ಅಲ್ಲ, ಇಷ್ಟು ಖರ್ಚು ಮಾಡಿ ಮದ್ವಿ ಮಾಡ್ಕೊಂಡ್ರ ಒಂದು ಗಾಡಿ ಮಾಡಿದ್ರ ಎಲ್ಲಾರು ಚಂದಗೆ ದೇವ್ರಿಗೆ ಹೊಕ್ಕಿದ್ವಿ. ಎಷ್ಟೊಕೊಂಡ ದಿನ ಆತ ಗಾಡಿ ಮೋಟ್ರ್ ಹತ್ತಿ. ಆ ಯವ್ವ, ನಾನು ಮೊನ್ನೆರ ಅನ್ಕೊಂಡೆ ನೋಡುವ, ಹಂಗಾರ ನಮ್ ಲಕ್ಷ್ಮಕ್ಕನ ಮಕ್ಕಳದು ಮದುವೆ ಆತ್ವಾ, ದೇವ್ರು ದಿಂಡ್ರು ಅಂತೇಳಿ ಗಾಡಿ ಮಾಡಿ ಒಟ್ಟು ಟೂರು ಪಾರು ಅಡ್ಡಾಡಿಸ್ತಾಳ ಅಂತ. ಅರೇ ಮೀನಾಕ್ಷಿಂದಕ್ಕ ಟೂರ್ಗ ಬೀರ್ಗ ಬೀಡ್ರಿ, ಮತ್ತ ಸ್ವೀಟ್ಗ ಏನ್ ಉಳ್ದೈತಿ ಕೇಳ್ಬೇಕಿಲ್ಲ ರೀ. ಮತ್ತ ಸಲಪ್ ಸಲಪ ಇಸ್ಕೊಂಡ ಹೋಗಾಕ್ ಬರ್ತೈತಿ. ಮತ್ತ ಮದ್ವ್ಯಾಗ ಚಂದಗೆ ಉಣ್ಣಕ್ಕಾಗಿಲ್ಲ ನೋಡ್ರಿ. ಅಯ್ಯಪ್ಪ ತವ್ವ, ಒಳ್ಳೆ ಹೇಳ್ದಿ ಲಕ್ಷ್ಮವ್ವ, ಅಷ್ಟ ಹಗರಿಲ್ ತಗೋ. ಸ್ವಸ್ತ್ಯಾರು ಹೋಗೋದು ಬರೋದು ಇನ್ನ ಉಳ್ದತಿ ಏನ? ಅವ ಉಂಡಿನ ಕಟ್ಟೋದು ಬಿಚ್ಚೋದು ಮಾಡ್ತಾಳಾಕಿ, ಯಾರ್ಗಿ ಒಂದ್ ಉಂಡಿ ಹಂಚಂಗಿಲ್ಲವ. ಅರೇ ನಮ್ದಕ್ಕ ಬಿ ಅದ ಉಂಡಿಗ ತಿನ್ನಂಗಾಗೈತಿ, ಬಹಳ ಮನಸ್ಸ ಕೇಳಾಕುಂತಿತ್ತು. ಮತ್ತ ಅದಕ್ಕ ಮಕ್ಕೊಂಡಿದ್ದೆ ಎದ್ ಕ್ಯಾಸ. ಮತ್ತ ಲಕ್ಷ್ಮೀದ ಅಕ್ಕಂದ ಮನಿಗ ಬಂದೇನ್ ನೋಡ್ರಿ. ಲಕ್ಷ್ಮವ್ವ, ಓ ಯತ್ತಿ, ಅರೆ ಅಮ್ಮಗೆ ಮರಿಗೆ ಮೈ, ಅರೇ ಪತದಕ್ಕ ಆಯಿಗೆ ಮೈ. ರೇಣವ, ನಿಮ್ಮತ್ತಿ ಏನ್ ಮಾಡ್ತಿದ್ಲು? ಆ ನಮ್ಮತ್ತೆ ಶಾಂತಮ್ಮ ಅದ ಬಂದೆ ತಡಿ. ಈ ಉಪ್ಪಿಡಗಾಯ್ಲಿ ಹಿಂಗ್ಯಾಕ ಒಂದೊಂದ ಟೈ ಟೈ ಅಂತ ಹೇಳಿ ಮಾಯನಾಗ ಕುಂತಾವಲ್ಲ? ಎತ್ತಿ, ಏನ ಅಂತೀವ? ಕುಂದ್ರತೇನ್ ಬಿಡ ಲಕ್ಷ್ಮವ್ವ, ಏನ್ ಬಡ್ಕೊಂತಿದಿ? ಒಂದ್ ಅತಿ ಕುಂದ್ರಬೇ ಕುಂದ್ರಬೇ ಅಂತ ಹೇಳಿ ಏನ ಅಂತಾಳ ನಮ್ಮತ್ತಿ. ಹೌದು ಪಾರವ್ವ, ಇವ್ರೆಲ್ಲ ನಮ್ಮತ್ತಿ ಬಂದ ಕೂಡ್ಲೆ ಪಾರ ಅಂತ ಪಾರ ಆದ್ರಲ್ಲಿ ಯಾಕ? ಆ? ನೀ ಪಾರಕ ಹಗ್ಗ ನೀನ ಓಸುರು ಬಿಂಜಾಲ್ಯಾರ ನೋಡ್ತಿ ಅವ್ರನ್ನ, ಒಬ್ರಾಗಿಂದೊಬ್ರು ಒಬ್ರಾಗಿಂದೊಬ್ರು ಹಂಗ ಬರಗ್ಗನ ಹೋಗೇ ಬಿಟ್ರು. ನಮ್ಮತ್ತಿ ನೋಡತ್ಲೇನ ಇವ್ರಿಗೆ ಏನಕ್ಕತನವ ಓಟನ ಬೀಳ್ತಾರ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಈ ವಿಡಿಯೋಕ್ಕೆ ದಯಮಾಡಿ ಒಂದ್ ಲೈಕ್ ಮಾಡ್ರಿ.
ಹಂಗ ನಮ್ಮ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ.
ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಹಂಗ ಈ ವಿಡಿಯೋ ನೋಡಿಂದ ದಯಮಾಡಿ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊಂತೀನಿ, ನಿಮ್ಮ ಅನಿಸಿಕೆಯನ್ನ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋಗಳನ್ನ ನೋಡ್ತಾ ಇದ್ರೆ ಪ್ಲೀಸ್ ನಮ್ಮ ಈ ಹಳ್ಳಿ ಕಿಡ್ಡಿ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ ಸಪೋರ್ಟ್ ನಮ್ಮ ಚಾನೆಲ್ ಮೇಲೆ ಎಂದು ಹಿಂಗ ಇರ್ಲಿ ಅಂತ ಹೇಳಿ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೀವಿ. ಈ ವಿಡಿಯೋ ನೋಡಿದಂತ ತಮಗೆಲ್ಲರಿಗೂ ಧನ್ಯವಾದ.